ನಮ್ಮ ರಮೇಶ್ ಅರವಿಂದ್ ಅವತ್ತು ಸಾಧಕರ ಸೀಟಲ್ಲಿ ಕುಳಿತುಕೊಂಡಿದ್ದವರು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಗಾಯಕರಾದ ಡಾಕ್ಟರ್ SP Balasubrahmanyam. So ಇವರಿಬ್ರು ವಾಯ್ಸ್ ಹೇಗೆ ಕೇಳಿಸುತ್ತೆ ನೋಡೋಣ ಬನ್ನಿ. ವೀಕೆಂಡ್ ವಿತ್ ರಮೇಶ್ ಕಾರ್ಯಕ್ರಮ. ಹಾಯ್, ಹಲೋ, ನಮಸ್ಕಾರ. ವೀಕೆಂಡ್ ಬಂದಾಯ್ತು, ನಿಮ್ಮ ರಮೇಶ್ ಅರವಿಂದ್ ನಿಮ್ಮ ಮನೆಗೆ ಬಂದಾಯ್ತು. ಇವತ್ತು ಸಾಧಕರ ಸೀಟಲ್ಲಿ ಕುಳಿತುಕೊಂಡು ಬೇರೆ ಯಾರು ಅಲ್ಲ, ಭಾರತೀಯ ಚಿತ್ರರಂಗ ಕಂಡಂತ ಹೆಮ್ಮೆಯ ಗಾಯಕರಲ್ಲಿ ಒಬ್ಬರು ಡಾಕ್ಟರ್ SP Balasubrahmanyam. SPB ಅವರೇ, ಹೇಳಿ, ಕಳೆದ 2 ಗಂಟೆಯಿಂದ ನಮ್ಮ ಕಾರ್ಯಕ್ರಮದಲ್ಲಿದ್ದೀರಾ, ಹೇಗೆ ಅನಿಸ್ತಾ ಇದೆ? ರಮೇಶ್ ಅವರೇ, ನಿಜವಾಗಲೂ ನನ್ನ ಹೃದಯ ತುಂಬಿ ಬಂದಿದೆ. ಮತ್ತೆ ನನಗೆ ಜನ್ಮ ಅಂತ ಇದ್ರೆ ಅದು ಕರ್ನಾಟಕದಲ್ಲಿ ಕೊಡ್ಲಿ, ಅದು ನಿಮ್ಗಳ ಮನೆಯಲ್ಲಿ ಕೊಡ್ಲಿ, ಬೆನಕನ ಹಳ್ಳಿಯಲ್ಲಿ ಕೊಡ್ಲಿ ಅಂತ ನಾನು ಆ ಕರಿಯಮ್ಮನನ್ನ ಪ್ರಾರ್ಥನೆ ಮಾಡ್ತೀನಿ. ಯಾಕೆಂದ್ರೆ ಬೆನಕನ ಹಳ್ಳಿಯ ಜನ ಕಲಾವಿದರಿಗೆ ತೋರಿಸೋ ಪ್ರೀತಿ ವಿಶ್ವಾಸ ಬೇರೆಲ್ಲೂ ನೋಡಿಲ್ಲ. ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರ, ಧನ್ಯವಾದ.
ಓಕೆ ಬಾಬಾ.
Thank you. ಇಷ್ಟೆಲ್ಲ ಆಯ್ತು.